ಒಂದು ಹಾಡನ್ನು ನೋಡಿ ಮುಕ್ತವಾಗಿ ತಮ್ಮ ಅಭಿಪ್ರಾಯವನ್ನು ಹಂಚಿಕೊಂಡಂಥ ಹಿರಿಯರಾದಂಥ ಮಲೆಪುರಂಜಿ ವೆಂಕಟೇಶ್ ಅವರಿಗೂ ಹಾಗೂ ಹಿರಿಯ ನಿರ್ಮಾಪಕರಾದಂಥ ದಿನಕರವರಿಗೂ ಕನ್ನಡದ ಪ್ರತಿಭಾವಂತ ನಟಿಯಾದಂಥ ತೇಜಶ್ ಗೌಡರವರಿಗೂ ನನ್ನ ಹೃದಯಪೂರ್ವಕ ವಂದನೆ ಕಾರಣಾಂತರದಿಂದ ಹಲವಾರು ನಮ್ಮ ಕಲಾವಿದರು ಈಗ ಹೊಸ ಕನ್ನಡ ಚಲಚಿತ್ರದ ಅರವತ್ತೆಪ್ಪತ್ತು ಪರ್ಸೆಂಟು ದುಬೈನಲ್ಲೇ ಇದ್ದಾರೆ ಈ ರಾಜ್ಕಪ್ಗಾಗಿ ಕೆಲವ್ರು ಬಂದಿಲ್ಲ ಅವರೆಲ್ಲರೂ ಫೋನಿನ ಮೂಲಕ ತಮ್ಮ ಕ್ಷಮೆಯನ್ನು ಕೋರಿ ತಮಗೆ ನಮನಗಳನ್ನು ಸಲ್ಲಿಸಿದ್ದ ಇವತ್ತು ನಾನು ಮಾತಾಡಬಾರ್ದು ಅಂತಿದ್ದೆ ಬಟ್ ದಿನಕರ್ ಅವರು ಓ ಟಿ ಟಿ ಬಗ್ಗೆ ಮತ್ತು ಕನ್ನಡ ಚಲನಚಿತ್ರಗಳ ಹಿಂದಿನ ಪರಿಸ್ಥಿತಿ ಬಗ್ಗೆ ಹೇಳಿದ್ರು ಹಾಗಾಗಿ ನಾನು ಒಬ್ಬ ಹಿರಿಯ ಮೂವತ್ತೊಂದು ವರ್ಷಗಳ ಹಿಂದೆ ನಾನು ಸಿನಿಮಾ ನಿರ್ಮಾಪಕನಾಗಿ ಬಂದವನು ಸುಮಾರು ಇಂಡಿಯನ್ ಮಾಚಿತ್ತೂರ ಆಂಧ್ರ ಹೆಂಡತಿ ಪೊಲೀಸ್ ಆಫೀಸರ್ ಓಕೆ ಸಾರ್ ಓಕೆ ಸತ್ಯಾನಂದ ಹೀಗೂ ಉಂಟೆ ಹೀಗೆ ಸಾಲು ಸಾಲು ಸಿನಿಮಾಗಳನ್ನು ತಗೊಂಡು ಬಂದವರು ಈ ಇನ್ನೂ ಬದುಕಿದ್ದೀನಿ ಕನ್ನಡ ಸಿನಿಮಾ ರಂಗದಲ್ಲಿ ಅಂದರೆ ಇಷ್ಟೊಂದು ಸಿನಿಮಾ ನಿರ್ಮಾಣ ಮಾಡಿ ಇವತ್ತು ಯಾರೋ ಬರ್ತಾರೆ ಒಂದು ಸಿನಿಮಾ ಮಾಡ್ತಾರೆ ಮತ್ತು ಕಾಣೋದಿಲ್ಲ ಇದರ ಸಂಪೂರ್ಣ ಆಳವಾಗಿ ಅಧ್ಯಯನ ಮಾಡಿದಾಗ ನಾನು ಮೊನ್ನೆ ಮಾನ್ಯ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವ್ರಿಗೂ ಒಂದು ಪತ್ರನೂ ಬರೆದು ಅವ್ರ ಕೈಯಲ್ಲೂ ಕೊಟ್ಟು ಹೇಳಿದೆ ಸರ್ ಏನಾದರೂ ಈ ಚಲನಚಿತ್ರರಂಗಕ್ಕೆ ತಾವು ಒಂದು ಕೊಡುಗೆಯನ್ನು ಕೊಡಿ ತಾವು ಬಹುದೊಡ್ಡ ಕಲಾ ಪ್ರೇಮಿಗಳು ತಾವು ಅಂತ ಹೇಳಿದೆ ಅವರು ಆಗ ಅವರು ನೀವೆಲ್ಲ ಮಾಡಿಕೊಡಿ ನಾನು ಅದ್ರ ಬಗ್ಗೆ ಅಧ್ಯಯನ ಮಾಡ್ತಿದ್ದೆ ಮೊದಲೇ ನೀವು ಮೈಸೂರು ಹತ್ರ ಹೋಗಿ ನೀವು ಚಲನಚಿತ್ರ ಏನು ಫಿಲಮ್ ಸಿಟಿ ಮಾಡ್ತಿದ್ದೀರಿ ಅದನ್ನು ದಯಮಾಡಿ ಡ್ರಾಪ್ ಮಾಡಿಬಿಡಿ ಯಾಕಂದರೆ ಈಗಾಗಲೇ ಮದ್ರಾಸ್ ಫಿಲಮ್ ಸಿಟಿ ಪ್ರಯಾಗ್ ಫಿಲಮ್ ಸಿಟಿ ಇನ್ ಕೋಲ್ಕತ್ತಾ ಮುಂಬೈ ಫಿಲಮ್ ಸಿಟಿ ಎಲ್ಲವೂ ಯಾವುದು ನಡೀತಾ ಇಲ್ಲ ಈಗಿನ ಸಂದರ್ಭದಲ್ಲಿ ನಾವು ಇಪ್ಪತ್ತೊಂದನೇ ಶತಮಾನದಲ್ಲಿದ್ದೀವಿ ಈಗ ಬೇಕಾಗಿರೋದು ಈಗ ಡಿಜಿಟಲ್ ಮಾಧ್ಯಮದಲ್ಲಿ ಕುಳಿತಲ್ಲೇ ಗ್ರೀನ್ ಮ್ಯಾಟಲ್ಲಿ ಸ್ವರ್ಗವನ್ನೇ ನಾವು ತೋರಿಸ್ಬಂಥದ ಕಾಲ ಇದೆ ಹಾಗಾಗಿ ನಮಗೆ ಬೇಕಾಗಿರೋದು ಹತ್ತು ರೂಪಾಯಿಗೆ ಒಬ್ಬ ಸಿನಿಮಾ ನಿರ್ಮಾಣ ಮಾಡಿದ್ರೆ ಹತ್ತು ರೂಪಾಯಿ ಐವತ್ತು ಪೈಸಕ್ಕಾದರೂ ಯಾರೋ ಒಬ್ಬ ತಗೊಳ್ಳೋಂಥದ್ದು ಆಗಬೇಕು ಅದು ಮಾರ್ಕೆಟಿಂಗ್ ಆಗಬೇಕು ಮತ್ತು ಎಲ್ಲರೂ ಕಡಿಮೆ ದರದಲ್ಲಿ ಬಂದು ಕುಳಿತು ಸಿನಿಮಾವನ್ನ ನೋಡಿ ಅದನ್ನು ಎಂಜಾಯ್ ಮಾಡೋಂಥದ್ದು ಆಗಬೇಕು ಆದರೆ ಚಲನಚಿತ್ರ ಮಂದಿರಗಳೆಲ್ಲ ಸಿಂಗಲ್ ಸ್ಕ್ರೀನಿಂಗ್ ಎಲ್ಲ ಇವತ್ತು ಮುಚ್ಚುತ್ತಾ ಇದ್ದಾರೆ ಬಹುಶಃ ಭಾಳಷ್ಟು ಮುಚ್ಚೋಗಿದ್ದಾರೆ ನಮ್ಮ ಪ್ರಸಾದ್ ಇಲ್ಲಿ ಕುಂತಿದ್ದಾರೆ ಅವರು ಕರೆಸಿದ್ದಿದ್ರೆ ಅವ್ರು ಹೇಳ್ತಿದ್ರು ನವರತ್ನ ಪ್ರಸಾದ್ ಅವರು ಭಾಳ ನನ್ನ ಜೊತೆ ಮೂವತ್ತ ಹೆಚ್ಚು ಕಮ್ಮಿ ಮೂರು ದಶಕದಿಂದ ಅವರು ಡಿಸ್ಟ್ರಿಬ್ಯೂಟ್ರಾಗಿದ್ದಾರೆ ನಮ್ಮ ಸಿನಿಮಾನ ಅವರೇ ಡಿಸ್ಟ್ರಿಬ್ಯೂಟ್ ಮಾಡ್ತಿದ್ದಾರೆ ಯಾವ ಪರಿಸ್ಥಿತಿನಲ್ಲಿ ಇವತ್ತು ಕನ್ನಡ ಚಲನಚಿತ್ರರಂಗ ಇದೆ ಅನ್ನೋದನ್ನು ನಾವು ಅರ್ಥ ಕೊಡಬೇಕಾಗಿದೆ ಈಗ ಬಹಳ ಮುಖ್ಯವಾಗಿ ಕನ್ನಡ ಚಲನಚಿತ್ರರಂಗಕ್ಕೆ ಬೇಕಾಗಿರೋದು ಪ್ರತಿ ಒಂದು ತಾಲೂಕಿನ ಅಥವಾ ಪ್ರತಿಯೊಂದು ಊರಿನ ಬಸ್ ಸ್ಟ್ಯಾಂಡ್ ಮೇಲೆ ಒಂದು ಸಣ್ಣ ಸಣ್ಣ ಥಿಯೇಟ್ರ್ಗಳನ್ನು ಕಟ್ಟಿದ್ರೆ ಒಂದು ಐವತ್ತು ರೂಪಾಯಿ ನೂರು ರೂಪಾಯೋ ಟಿಕೆಟ್ ಇಟ್ಟರೆ ಅಲ್ಲಿನ ಜನಕ್ಕೆ ಬಂದು ಅರ್ಕೋದು ಅವ್ರಿಗೆ ಓ ಟಿ ಟಿ ಲಂತೂ ಯಾರೂ ನೋಡಲ್ಲ ಭಾಳ ಜನ ಓ ಟಿ ಟಿ ಓ ಟಿ ಟಿ ಅಂತಾರೆ ಇವತ್ತು ಬೆಂಗಳೂರಿನಲ್ಲಿ ಅತಿ ಹೆಚ್ಚು ಓ ಟಿ ಟಿ ಸಬ್ಸ್ಕ್ರೈಬರ್ಸ್ ಇದ್ರೂ ಸಹ ಅವರಾರು ಕನ್ನಡ ನೋಡ್ತಾ ಇಲ್ಲ ಬೇರೆ ಭಾಷೆ ನೋಡ್ತಾ ಇದನ್ನು ಸು ಭಾಳ ನೋವಿನ ಸಂಗತಿ ಕನ್ನಡದೇ ಆದಂಥ ಒಂದು ಓ ಟಿ ಟಿ ಬರಬೇಕು ಒಂದು ಇದ್ರೂ ಆ ಓ ಟಿ ಟಿ ಪ್ಲಾಟ್ಫಾರ್ಮ್ನ ಡೌನ್ಲೋಡ್ ಮಾಡಿ ಸಬ್ಸ್ಕ್ರೈಬ್ ಮಾಡಿಕೊಂಡು ಅದನ್ನು ನೋಡೋಂಥದ್ದು ಎಲ್ಲಿಗಾಗ್ತದೆ ಅನ್ನೋದನ್ನು ನನಗೂ ಅರ್ಥ ಆಗ್ತಿಲ್ಲ ಇದೆ ಎಲ್ಲಕ್ಕಿಂತ ಬಹಳ ಮುಖ್ಯವಾಗಿ ಏನು ನಮ್ಮದು ಇನ್ನೂರ ನಲವತ್ತಕ್ಕೂ ಹೆಚ್ಚು ಕರ್ನಾಟಕದಲ್ಲಿ ಇದಿದೆ ಏನು ಮುಖ್ಯವಾದಂಥ ನಗರಗಳಿದೆ ಅಲ್ಲೆಲ್ಲ ಒಂದು ಎರಡೆರಡು ತೇಟ್ರ್ ಕಟ್ಟಿದ್ರೆ ಒಂದು ಐನೂರು ತೇಟ್ರ್ ಆಗುತ್ತೆ ನೂರು ನೂರೈವತ್ತು ಸೀಟು ಅಲ್ಲಿ ಜನಕ್ಕೆ ಅವ್ರಿಗೆ ಎಂಟರ್ಟೈನ್ಮೆಂಟ್ ಬೇಕೇ ಬೇಕು ಅವ್ರು ಖಂಡಿತವಾಗಿ ನೋಡ್ತಾರೆ ಇವತ್ತು ಬೆಂಗಳೂರಿನಲ್ಲಿ ಎಷ್ಟೊಂದು ಮಾಲ್ಗಳಾಗಿದೆ ನೀವು ಯಾವ್ದಾರ ಮಾಲ್ನಲ್ಲಿ ಹೋಗಿ ಬೆಳಗ್ಗೆ ಶಿವನಲ್ಲಿ ಜನವೇ ಇರೋದಿಲ್ಲ ಜನ ಮಾಲ್ ಅಂದರೆ ಬರೋದೇ ಮಧ್ಯಾಹ್ನದ ಮೇಲೆ ಸಂಜೆ ಮೇಲೆ ಇಂಥದನ್ನೆಲ್ಲ ಗಮನಿಸಾಗ ನಾನು ಮಾನ್ಯ ಮುಖ್ಯಮಂತ್ರಿಗಳಿಗೆ ಪತ್ರ ಬರೆದಿದ್ದೇನೆ ಮತ್ತು ಈಗಿರುವಂತಹ ಮುಖ್ಯ ಕಾರ್ಯದರ್ಶಿಗಳು ಕಾವೇರಿ ಅವರನ್ನು ಭೇಟಿ ಮಾಡಿ ಅವರು ಕೊಟ್ಟಿದ್ದೇನೆ ವಿವರಿಸಿದ್ದೇನೆ ನಮಗೆ ಬೇಕಾಗಿರೋದು ಕನ್ನಡ ಚಲನಚಿತ್ರದಕ್ಕೆ ಒಂದು ಸಣ್ಣ ಸಣ್ಣ ಥಿಯೇಟ್ರ್ಗಳನ್ನು ಮಾಡೋದ್ರ ಮೂಲಕ ಎಲ್ಲ ನಿರ್ಮಾಪಕರಿಗೆ ಈಸಿಯಾಗಿ ಥಿಯೇಟ್ರ್ ಸಿಕ್ಕಿ ಅದ್ರ ಮೂಲಕ ಜನರಿಗೆ ತಲುಪಿಸಿ ಅದರಿಂದ ಒಂದು ಒಂದಷ್ಟು ಹಣ ಬಂದರೆ ಅವರು ಮತ್ತೊಂದು ಸಿನಿಮಾ ಮಾಡೋದಕ್ಕೆ ಅವಕಾಶ ಆಗುತ್ತೆ ದಯಮಾಡಿ ಅದನ್ನು ಮಾಡಿ ಅದರ ಮೂಲಕ ಕನ್ನಡ ಚಲನಚಿತ್ರ ಒಂದು ಪ್ರತಿಯೊಂದು ನಾನು ಇದರಲ್ಲೂ ಹೇಳ್ತಾ ಇರ್ತೀನಿ ರಂಗ ದ ಮೋಸ್ಟ್ ಅನ್ಆರ್ಗನೈಸ್ಡ್ ಬಿಗ್ಗೆಸ್ಟ್ ಇಂಡಸ್ಟ್ರಿ ಅಂತ ಬಹುದೊಡ್ಡ ಇಂಡಸ್ಟ್ರಿ ಆದರೆ ಅದು ಎಲ್ಲೂ ಆರ್ಗನೈಸ್ ಆಗಲೇ ಇಲ್ಲ ಇಲ್ಲಿವರೆಗೂ ಆಗೋ ಪ್ರಯತ್ನವೂ ಆಗಲಿಲ್ಲ ನಮಗೆ ಇಲ್ಲೇ ಹೆಸರುಗಡ್ಡ್ದ ಹತ್ರ ನೂರಾರು ಎಕರೆ ಕೊಟ್ಟಂಥ ಸಂದರ್ಭದಲ್ಲಿ ಯಾವ ಏನೋ ನಮ್ಮ ಹಿರಿಯ ನಾಯಕ ನಟರುಗಳಾಗಲಿ ನಮ್ಮ ಚಲನಚಿತ್ರರಂಗ ಅಲ್ಲಿ ಫಿಲಮ್ ಸಿಟಿ ಮಾಡುವಂಥ ಪ್ರಯತ್ನ ಮಾಡಲಿಲ್ಲ ಇವತ್ತಾಗಿದ್ದರೆ ಕೆಂಪೇಗೌಡ ಇಂಟರ್ನ್ಯಾಷನಲ್ ಏರ್ಪೋರ್ಟ್ಗೆ ಭಾಳ ಹತ್ತಿರದಲ್ಲಿ ಇರ್ತಿತ್ತು ಬೆಂಗಳೂರು ನಗರದಲ್ಲಿ ಹತ್ತಿರದಲ್ಲಿ ಇದ್ದಿತ್ತು ಹಾಗೆಯೇ ಅಲ್ಲೇ ಎಲ್ಲರೂ ಈಗ ಶಿವರಾಮ್ ಕಾರಂತ ಬಡಾವಣೆ ಆಗ್ತಂಥ ಜಾಗದಲ್ಲಿ ಅಲ್ಲೇ ಎಲ್ಲಾದರೂ ಒಂದು ಕಲಾವಿದರಿಗೋಸ್ಕರ ಒಂದು ಒಳ್ಳೆಯ ಬಡಾವಣೆ ನಿರ್ಮಾಣ ಮಾಡಿ ಅವರೆಲ್ಲರಿಗೂ ಒಂದು ಅವಕಾಶ ಆಗುವಂಥದ್ದಾಗಿದ್ದರೆ ಬಹುದೊಡ್ಡ ಸಹಾಯ ಆಗ್ತಿತ್ತು ಅಂತ ನಾನು ಭಾವಿಸ್ತಾ ಈ ವೇದಿಕೆಯಲ್ಲಿ ನಾನು ಇಂಥ ವಿಷಯಗಳನ್ನು ಹಂಚ್ಕೊಂಡಿದ್ದೀನಿ ಯಾಕಂದರೆ ಇವತ್ತು ಕನ್ನಡ ಚಲಚಿತ್ರ ಅಳಿವು ಉಳಿವಿಗೆ ನೀವು ಸಹಕಾರ ಕೊಡ್ತಿದ್ದೀರಿ ಪತ್ರಕರ್ತರ ಮಾಧ್ಯಮದವರು ತಾವು ಇಂಥ ವಿಷಯಗಳನ್ನು ಹೆಚ್ಚೆಚ್ಚು ಪ್ರಚಾರ ಪಡಿಸಿ ಕರ್ನಾಟಕ ಸರ್ಕಾರಕ್ಕೂ ಸಹ ಕಣ್ತರಿಸುವಂಥ ಕಾರ್ಯಕ್ರಮ ಆಗಿ ಸುಮಾರು ಒಂದು ಐನೂರು ಆರುನೂರು ಸಣ್ಣ ಸಣ್ಣ ಚಿತ್ರಮಂದಿರಗಳಾದರೆ ಒಂದು ಒಂದು ಸಿನಿಮಾ ನಿರ್ಮಾಣ ಮಾಡಿದಂಥವ್ರಿಗೂ ಒಂದು ಇನ್ನೂರೈವತ್ತು ತೇಟ್ರಲ್ಲಿ ಬಿಡುಗಡೆ ಆಯ್ತಪ್ಪ ಅಂದರೆ ಒಂದು ವಾರದಲ್ಲಿ ಆ ಥಿಯೇಟ್ರಿಂದ ಹತ್ತೇ ಸಾವಿರ ಬರಲಿ ಅವ್ರಿಗೊಂದು ಇಪ್ಪತ್ತೈದು ಲಕ್ಷ ಆದರೂ ವಾಪಸ್ ಬರುತ್ತೆ ಮತ್ತೊಂದು ಸಬ್ಸಿಡಿ ಅಂತ ಒಂದು ಹತ್ತು ಹದಿನೈದು ಲಕ್ಷ ಬಂದರೆ ಎಲ್ಲರೂ ಉಳ್ಕೊಳ್ತಾರೆ ಒಬ್ಬ ಸಿನಿಮಾ ನಿರ್ಮಾಣ ಮಾಡೋ ನಾನು ಕಂಡಿದೆ ಮ ಸಾವಿರದ ಒಂಬೈನೂರ ಎಪ್ಪತ್ತೆಂಬತ್ತರದಷ್ಟಿಂದ ನಂದು ಗಾಂಧಿನಗರದಲ್ಲಿ ಆಫೀಸ್ ಇತ್ತು ಎಲ್ರಿಗೂ ಗೊತ್ತು ಚಿತ್ರ ನಿರ್ಮಾಪಕ ಎಲ್ಲ ಮಾಡಿದ ನಂತರ ಆ ಚಿತ್ರದಲ್ಲಿ ನಟಿಸಿದವರಾಗಲಿ ತಂತ್ರಜ್ಞರಾಗಲಿ ಮುಗಿದೋಗ್ತದೆ ಪಾಪ ಚಿತ್ರ ನಿರ್ಮಾಗ ಒಬ್ಬನೇ ಫುಟ್ಪಾತ್ ಬಂದು ಬಂದು ನಿಂತಿರ್ತಾನೆ ಅಲ್ಲೆಲ್ಲೋ ಹೆಂಗೋ ಮಾಡಿ ಸಿನಿಮಾನ ಬಿಡುಗಡೆ ಮಾಡಬೇಕಪ್ಪ ಅಂತೇಳಿ ಇಂಥದನ್ನೆಲ್ಲ ಕಂಡೋರು ನಾನು ಹಾಗಾಗಿ ನಾನು ತಮ್ಮ ಮೂಲಕ ದಯಮಾಡಿ ಈ ಕನ್ನಡ ಚಲನಚಿತ್ರಕ್ಕೆ ಏನಾದರೂ ತಮಟೆ ಚಿತ್ರ ತುಂಬ ಚೆನ್ನಾಗಿ ಬಂದಿದೆ ಅದನ್ನು ನಾವು ಬಿಡುಗಡೆ ಮಾಡ್ತಿದ್ವಿ ಸುಮಾರು ನಮ್ಮ ನವ ನವರತ್ನ ಪ್ರಸಾದ್ರವರು ಹೇಳಿದ್ರು ನಾನೊಂದು ಐವತ್ತು ಥಿಯೇಟ್ರಲ್ಲಿ ಮಾಡ್ತಾ ಇದ್ದೀನಿ ಐವತ್ತು ಥಿಯೇಟ್ರಲ್ಲಿ ಅದು ಬಿಡುಗಡೆ ಆಗಿ ಜನ ನೋಡಿದ್ರೆ ಖಂಡಿತವಾಗಿ ನಾವೇನು ಹಾಕಿರೋ ಹಣ ಬಂದರೆ ನಾವು ಇಮಿಡಿಯೇಟಾಗಿ ಅದರ ಭಾಗ ಎರಡು ಅಥವಾ ಮತ್ತೊಂದು ಸಿನಿಮಾನು ಈಗಾಗಲೇ ಇನ್ನೊಂದು ಸಿನಿಮಾ ಮಾಡಿದ್ದೀನಿ ಅದ್ರ ಬಗ್ಗೆ ಇನ್ನೊಂದು ಸಹ ಇದನ್ನು ನಾನು ಹೇಳ್ತೀನಿ ನಿರಂತರವಾಗಿ ಮಾಡ್ತಾ ಅದು ಕರೋನಾ ಬಂದ ಕಾರಣ ಮೂರ್ನಾಲ್ಕು ವರ್ಷ ನಾವೆಲ್ಲ ತಟಸ್ಥರಾಗಿದ್ದು ಇವತ್ತು ಭಯ ಆಗುತ್ತೆ ನಮ್ಮಂಥ ಹಿರಿಯ ನಿರ್ಮಾಪಕರಿಗೆ ಸಿನಿಮಾ ಮಾಡೋದಕ್ಕೆ ನಿಜವಾಗ್ಲೂ ಭಯ ಬರ್ತಾ ಇದೆ ಓಪನ್ ಆಗಿ ಮಾತಾಡ್ಬೇಕು ನಾವು ಯಾಕಂದರೆ ಇಲ್ಲಿ ಹೆಚ್ಚು ಪತ್ರಕರ್ತರಿದ್ದೀವಿ ಸಿನಿಮಾ ನಿರ್ಮಾಣ ಮಾಡುವಂಥದ್ದು ಭಾಳಷ್ಟು ಜನಕ್ಕೆ ಇಲ್ಲಿ ಆಗುವಂಥ ನೋವು ನಲಿವುಗಳನ್ನು ಕಳೆದ ಎರಡು ವರ್ಷಗಳಲ್ಲಿ ಯಾರ್ಯಾರು ಸಿನಿಮಾ ಬಿಡುಗಡೆ ಮಾಡಿದರೆ ಈ ಡಿಸೆಂಬರ್ ಆದ ತಕ್ಷಣ ಜನ್ವರಿನಲ್ಲಿ ಆ ಎಲ್ಲ ನಿರ್ಮಾಪಕರುಗಳನ್ನು ಕರೆಸಿ ಒಂದು ಮೀಟಿಂಗ್ ಮಾಡಿ ಅವರು ಅನುಭವಿಸಿದಂಥ ನೋವುಗಳನ್ನು ನಾವು ಕೇಳಿ ನೇರವಾಗಿ ಮುಖ್ಯಮಂತ್ರಿಗಳ ಜೊತೆ ಒಂದು ಸಮಯವನ್ನು ಫಿಕ್ಸ್ ಮಾಡಿ ಎಂತೆಂಥ ನೋವುಗಳನ್ನು ಅನುಭವಿಸಿದರೆ ನಿರ್ಮಾಪಕರು ಬಿಡುಗಡೆ ಮಾಡೋದಕ್ಕೆ ಹೆಂಗೆ ಹೆಂಗೆ ಅನ್ಯಾಯ ಆಗಿದೆ ಗಾಂಧಿನಗರದಲ್ಲಿ ಯಾವ ಯಾವ ರೀತಿಯಲ್ಲಿ ಮೋಸ ಹೋಗಿದ್ದಾರೆ ಯಾರಿಂದ ಮೋಸ ಹೋಗಿದ್ದಾರೆ ಮತ್ತು ಸಿನಿಮಾ ನಿರ್ಮಾಣದ ಹಂತದಲ್ಲಿ ಏನಾಗಿದೆ ಬಿಡುಗಡೆ ಹಂತದಲ್ಲಿ ಏನಾಗಿದೆ ಇದನ್ನೆಲ್ಲ ಒಂದು ಮುಕ್ತವಾಗಿ ಚರ್ಚೆ ಮಾಡಬೇಕು ಇದನ್ನು ಮಾಡೋದಕ್ಕೆ ಬೇಕಾದಂಥ ನಮ್ಮ ಚಲನಚಿತ್ರ ಮಂಡಳಿಗಳು ಈಗ ಐದಾರು ಮಂಡಳಿಗಳು ಹತ್ತು ಮಂಡಳಿಗಳಾಗೋಗಿದೆ ಎಲ್ಲರೂ ಸೇರಿ ಏನಾದರೂ ಒಂದು ಮಾಡಬೇಕು ಅನ್ನೋಂಥ ಒಂದು ಮಾಡಬೇಕು ಭಾಳಷ್ಟು ಜನ ಯುವ ಜನ ಯುವ ನಿರ್ದೇಶಕರು ಯುವ ನಿರ್ಮಾಪಕರು ಯುವ ನಾಯಕ ನಟರು ನಾಯಕ ನಟಿಯರು ಬರ್ತಿದ್ದಾರೆ ಒಳ್ಳೆ ಅದ್ಭುತವಾಗಿ ನಟನೆ ಮಾಡ್ತಿದ್ದಾರೆ ನಾನು ತಮಾಷೆಗಳಲ್ಲ ನನ್ನ ಹಿಂದಿನ ಸ ನಾನು ನಿರ್ದೇಶನ ಮಾಡಿದ ಸಿನಿಮಾ ಹೀಗೆ ವೆಜಿಟೇರಿಯನ್ ನಮ್ಮ ಹುಡುಗ ಗೊತ್ತಿಲ್ಲ ಬಿರಿಯಾನಿ ತಂದುಬಿಟ್ಟಿದ್ದಾನೆ ತಿನ್ನಲೇಬೇಕು ಸಮಯ ಇಲ್ಲ ಅಲ್ಲಿ ನಮಗೆ ಮು ರೈಲ್ವೆ ಗೇಟ್ ಹತ್ರ ಮಾಡ್ತಾ ಇದ್ದೀವಿ ಸರ್ ನೀವೇನು ವರಿ ಮಾಡಬೇಡಿ ಅಂತ ಹೇಳಿ ಆ ಬಿರಿಯಾನಿ ಚಿಕನ್ ಬಿರಿಯಾನಿನ ತಿಂದು ಪಕ್ಕದಲ್ಲೂ ವಾಂತಿ ಮಾಡಿದಂಥ ಕಲಾವಿದೆ ಐ ಆಮ್ ಸೋ ಪ್ರೌಡ್ ಆಫ್ ಅರ್ ಆಸೋ ಡೆಡಿಕೇಶನ್ ಡೆಡಿಕೇಷನ್ನು ಇತ್ತಿನ ಯುವ ಜನ ನಾನು ಕಟ್ಟಿದ್ದೇನೆ ಸೊ ಅವ್ರಿಗೆಲ್ಲ ಕನಸು ನನಸಾಗಬೇಕಂದ್ರೆ ಆ ಚಿತ್ರ ಬಿಡುಗಡೆ ಆಗಬೇಕು ಜನ ನೋಡಬೇಕು ನಿರ್ಮಾಪಕನ ಹಣ ಬರಬೇಕು ಇಷ್ಟಿದೆ ಭಾಳಷ್ಟು ಸಮಯ ನಾವು ತಗೊಂಡಿದ್ವಿ ನಿಮ್ಮೆಲ್ಲರ ಸಹಕಾರ ಇರಲಿ ತಮಿಟೆ ಚಲನಚಿತ್ರಕ್ಕೆ ನಿಮ್ಮ ಪ್ರೋತ್ಸಾಹ ಇರಲಿ ಭಾಳಷ್ಟು ನಮ್ಮೆಲ್ಲ ಕಲಾವಿದರ ಪರವಾಗಿ ನಮ್ಮ ನಿರ್ದೇಶಕರ ಪರವಾಗಿ ನಮ್ಮ ನಿರ್ಮಾಪಕರ ಪರವಾಗಿ ತಮ್ಮೆಲ್ಲರಿಗೆ ವಂದನೆಗಳನ್ನು ಸಲ್ಲಿಸಿ ಈ ಕಾರ್ಯಕ್ರಮದ ನಮ್ಮ ಮಾನ್ಯ ಗೃಹ ಮಂತ್ರಿಗಳು ಬಿಡುಗಡೆ ಮಾಡಬೇಕಾಗಿತ್ತು ಕಾರಣಾಂತರದಿಂದ ಅವರು ಒಂದು ಅವರದೇ ಕ್ಷೇತ್ರದಲ್ಲಾದಂಥ ಒಂದು ಘಟನೆಯಿಂದಾಗಿ ಅವರು ಬರಲಿಕ್ಕೆ ಆಗಲಿಲ್ಲ ಬೆಳಿಗ್ಗೆವರೆಗಿದ್ರೂ ಬರಲಿಕ್ಕೆ ಇಲ್ಲೇ ಇದ್ದರೂ ಬೆಂಗಳೂರಿನಲ್ಲಿ ನಂತರ ಅವರು ತುರ್ತಾಗಿ ಹೋಗಬೇಕಾಯಿತು ಅಲ್ಲಿಂದ ಬರಲಿಕ್ಕೆ ಸಾಧ್ಯ ಆಗೋದ್ರಿಂದ ಭಾಳ ವಿಶ್ರಾಂತವನ್ನು ವ್ಯಕ್ತಪಡಿಸಿದ್ದಾರೆ ತುಂಬ ನೊಂದ್ಕೊಂಡಿದ್ದೀನಿ ಈ ಹಾಡನ್ನು ಯಾಕಂದರೆ ಡಾಕ್ಟರ್ ಸಿದ್ಧಲಿಂಗಯ್ಯನವರು ಬರೆದಂಥ ಎಲ್ಲ ಹಾಡುಗಳನ್ನು ಮೆಚ್ಚಿಕೊಂಡಂಥವ್ರು ಅವರ ಕೊನೆಯ ಕಾಲದ ಕೊನೆಯ ಗೀತೆಯನ್ನು ನಾನು ಈ ಚಿತ್ರದಲ್ಲಿ ಬಳಸಿದ್ದೇನೆ ನಮ್ಮ ಚಿತ್ರಕ್ಕೆ ಅದು ಆಪ್ಟಾಗಿರೋಂಥ ಗೀತೆ ಅದು ಉತ್ತರ ದಿಕ್ಕಿಗೆ ರಾಣಿ ಒಬ್ಬಣ್ಣು ಸೊ ಆ ಹಾಡನ್ನು ಅವರು ತುಂಬ ಮೆಚ್ಚಿಕೊಂಡು ನನಗೆ ಕೊಟ್ಟರು ಬಟ್ ಅವರು ಕರೋನಾ ನಂತರ ಅವರು ಕಾಲ ವಶವಾದರು